ಆಗಲ್ಲ, ಎಲ್ಲಾರು ಮಾಡ್ಬೇಕು ಅಂತ ಹೇಳಿ.
ಹ್ಞೂ ಕಮಲ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಎಲ್ಲ ಎಷ್ಟು ಪತ್ರಿಕೆ ಹೊಡ್ಸಿದ್ರಪ್ಪ?
800ರಿಂದ 850 ಪತ್ರಿಕೆ ಒಡ್ಸಿದೀನಿ ಕಣಕ್ಕ. ಸಾಲದ ಬಂದ್ರೆ ಹೇಳವ್ನೆ ಅವನು, ಒಡ್ಕೊಡ್ತೀನಣ್ಣ, ಎಷ್ಟಾದ್ರೂ ಹೇಳ್ರಿ, ಇದ್ರ ಮೇಲೆ ನಾವ್ ಒಂದ್ ಕಾಪಿ ಇಟ್ಕೊಂಡಿರ್ತೀವಿ ಅಂತ ಹೇಳವ್ರೆ.
ಸಾಕ್ ಸಾಕು, ಇನ್ನೇನ್ ಹೆಚ್ಚಿನಾಗ ಏನ್ ಹೊಡ್ಸಕ್ ಹೋಗ್ಬೇಡ್ರಿ ಬಿಗ್ರೆ. ಯಾಕಂದ್ರೆ ನೀವ್ ಹಂಚಿರೋ 850 ಪತ್ರಿಕೆಗಳು ಅದರ ಮೇಲೆ ಸಾಲ್ದ ಬಂತು ಅನ್ಕೊಳ್ರಿ, ಬಾಯಲ್ಲೇ ಹೇಳ್ಕೊಂಡ್ ಬಂದ್ರೆ ಆಯ್ತು. ಬರ್ರಿ ಇಂತ ಇಂತ ಜಾಗ, ಮದ್ವೆ ಇಂತ ದಿನ ಅಂತ. ಏನ್ ಪರವಾಗಿಲ್ಲ ಹೇಳ್ರಿ. ಇವಾಗ ನಮಗೂ ಏನ್ ಪತ್ರಿಕೆನೂ ಬೇಕಾಗಿಲ್ಲಪ್ಪ, ಏನೈತೆ ಅದ್ರಲ್ಲಿ, ನಾವ್ ಬಂದೇ ಬರ್ತೀವಿ.
ಇಲ್ಲ ಕಣಕ್ಕ, ಹಂಗೆಲ್ಲ ಆಗಲ್ಲ. ಹಂಗೆಲ್ಲ ಆಗಲ್ಲ. ಹಂಗ ಮೊದಲನೇ ಪತ್ರಿಕೆ ನಮಗ್ ಕೊಡ್ಲೇಬೇಕು ಅಂತ ಸರೋಜ ಹೇಳವಳೆ. ನಾನು ಅದುವೇ ಮನ್ಸಲ್ಲಿ ಇಟ್ಕೊಂಡು ಬಂದಿದ್ದೀನಿ. ರಂಗಪ್ಪಣ್ಣಯ್ಯ ಇದ್ರೆ ಹೇಳ್ರಿ, ಕರೀರಿ, ಹೋಗ್ಬೇಕು, ಟೈಮ್ ಆಗ್ತದೆ. ಮತ್ತೆ ಸಾಯಂಕಾಲದಷ್ಟೊತ್ತಿಗೆ ಊರೆಲ್ಲ ಮುಗಿಸ್ಬೇಕು ರಕ್ಕಬ್ಲಕ್ಕ. ಈಗ ಇದು ಪತ್ರಿಕೆ ಹಿಂಗ್ ಹೊಡ್ಸಿದೀವಿ. ಸರಿತಾ ನೋಡಿದ್ಲು, ನೀವು ನೋಡಿಲ್ಲ ಅನಿಸ್ತದೆ.
ಹಾ ಚಿಕ್ಕಪ್ಪ, ಯಾವಾಗ ಬಂದ್ರಿ?
ಈಗ್ಲೇ ಬಂದೆ ಸರಿತಾ. ತಕ ಈ ಪತ್ರಿಕೆ ಅಲ್ಲಿ ನಿಮ್ಮ ಅತ್ತೆ ಕೈ ಕೊಡು, ನೋಡ್ಲಿ ಅವ್ರು.
ಪತ್ರಿಕೆ ತುಂಬಾ ಚೆನ್ನಾಗ್ ಹೊಡ್ಸಿದಾರ ಬಿಗ್ರೆ. ಚೆನ್ನಾಗೈತೆ. ಒಂಥರ ಜಾಸ್ತಿ ಇದ್ರಾಗೂ ಇಲ್ಲ, ಜಾಸ್ತಿ ಕಡಿಮೆ ಇದ್ರಾಗೂ ಇಲ್ಲ, ತುಂಬಾ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿ ಓಡ್ಸಿದಿರಪ್ಪಯ್ಯ ಪತ್ರಿಕೆ.
ಚಿಕ್ಕಪ್ಪ, ಕಾಫಿ ತರ್ತೀನಿ, ಕುತ್ಕೊಳ್ಳಿ.
ಸರಿತಾ ಬೇಡಮ್ಮ, ಬೇಡ ಬೇಡ ಬೇಡ, ಕಾಫಿ ಗೀಪಿ ಏನು ಬೇಡ. ತಿಂಡಿ ಊಟ ಎಲ್ಲ ಮಾಡ್ಕೊಂಡು ಹೊರಡಿದೀನಿ ಮನೆಗಿಂದ. ಇನ್ನು ಊರುಗಳಿಗೆಲ್ಲ ಹೋಗಿ ಹಚ್ಕೊ ಬರ್ಬೇಕು. ಟೈಮ್ ಆಗ್ತದಮ್ಮಯ್ಯ. ಎಲ್ಲೋದ್ರು ನಿಮ್ಮ ಮಾವ?
ಬರ್ತಾರೆ ಬರ್ತಾರೆ. ನೀವು ಅಲ್ಲಿ ಸೌದೆ ಮತ್ತೆ ತೆಂಗಿನಕಾಯಿಗೆ ಹೇಳಿದ್ರಲ್ವೇ, ಅಲ್ಲಿ ವಿಚಾರ್ಸಕ್ ಹೋಗವ್ರೆ ಹೊಲ್ದಕ್ಕೆ. ಅವ್ರು ಕೆಂಪಣ್ಣವ್ರ ಹೊಲ್ದಕ್ಕೆ. ಬಲೆ ಚಂದಾಗವೆ ಗರಿಗಳು ಆಗಿರ್ಬೋದು, ತೆಂಗಿನಕಾಯಿ. ಯಾಕಂದ್ರೆ ಹೊಲ ಚೆನ್ನಾಗಿ ಇಟ್ಕೊಂಡವ್ರು ಹೇಳ್ರಿ, ಅದಕ್ಕೆ ಚೆನ್ನಾಗೈತೆ. ಅಲ್ಲೇ ಹೋಗಿ ಕೇಳ್ಕೊಂಡು ತೆಂಗಿನಕಾಯಿ ಎಷ್ಟು ರೇಟು ಏನು ಅಂತ ಮಾತಾಡ್ಕೊಂಡ್ ಬರ್ತಾರೆ. ಕೂತ್ಕೊಳ್ರಿ ಒಂದ್ 5 ನಿಮಿಷ.
ಆಯ್ತಾಯ್ತು, ಒಳ್ಳೇದಾಯ್ತು. ನಾನು ಅದೇ ಮಾತಾಡೋಣ ವಿಚಾರ ಅಂತ ಬಂದೆ. ನೀವು ಅದೇ ಕೆಲಸ ಮಾಡ್ತಾ ಇದ್ರೆ ತುಂಬಾ ಖುಷಿ ಕಣಕ್ಕ. ಏನೋ ನಿಮ್ಮಂತವ್ರು ನಮ್ಮ ಮನೆ ಸಂಬಂಧಿಕರಾಗಿರೋದಕ್ಕೆ ಒಂಥರ ಎಷ್ಟೋ ಸಹಾಯ ಆಗ್ತೈತೆ ನಮ್ಗೆ.
ಇನ್ನ ನಾವು ನಾವು ಒಂದಾಗಿ ಮಾಡಿಲ್ಲ ಅಂದ್ರೆ ಯಾರಪ್ಪ ಮಾಡ್ತಾರೆ? ನಾವೆಲ್ಲ ಒಂದಾಗಿ ಮಾಡ್ಬೇಕು. ನೀವು ನಮಗ್ ಮಾಡ್ಬೇಕು, ನಾವ್ ನಿಮಗ್ ಮಾಡ್ಬೇಕು, ಸರಿನಾ? ಅದ್ರಲ್ಲಿ ಏನು ಇದಿಲ್ಲ ಬಿಡ್ರಿ. ಇದ್ರಲ್ಲಿ ಏನ್ ಅಂತ ಹೇಳ್ಕೊಳೋ ಅಂತದ್ ಏನಿಲ್ಲ.
ಹೌದ್ ಹೇಳು. ನಮ್ ಕಮಲ ಎಲ್ಲಿ ಬರ್ದಂಗಿರ್ತಾಳಪ್ಪ. ಕಮಲ ಎಲ್ಲಾ ಕಡೆನೂ ಹೋಗಿ ಕೆಲಸ ಆಗಿರ್ಬೋದು, ಕೆಲಸ ಕಾರ್ಯ ಏನಾನ ಆಗಿರ್ಬೋದು, ಮಾಡೇ ಮಾಡ್ತಾಳೆ.
ಬೇಗ ಬರ್ರಕ್ಕಯ್ಯ ಆದಷ್ಟು. ಒಂದ್ 15 ದಿವ್ಸಕ್ ಮುಂಚೆ ಬಂದ್ಬಿಡ್ರಿ. ಏನೇನೋ ಮಾಡ್ಕೋಬೇಕು ಪುಡಿ ಗಿಡಿ ಅಂತ ಅವಳೆ. ಏನ್ ಮಾಡ್ಕೊಂತಾಳೆ ಏನೋ, ಒಬ್ಳೆ ಆಗೋಗ್ತಾಳೆ, ಅವಳಿಗೂ ಏನೋ ಅಷ್ಟು ಗೊತ್ತಾಗಲ್ಲ.
ಮಾಡೋಣ ಹೇಳ್ರಿ, ಬರ್ತೀವಿ. ಎಲ್ಲ 8 ದಿವ್ಸಕ್ ಮುಂಚೆನೆ ಬರ್ತೀವಿ, ಎಲ್ಲ ಮಾಡೋಣ. ಇನ್ನ ಅಕ್ಕಿ ಮಾಡ್ಕೊಳೋದು, ರಾಗಿ ಮಾಡ್ಕೊಳೋದು, ಪುಡಿಗಳು ಮಾಡ್ಕೋಬೇಕು, ಒಂದಷ್ಟು ತಿಂಡಿಗಳು ಮಾಡ್ಕೊಬೇಕು. ಎಲ್ಲಾ ಮಾಡ್ಬೇಕು ಹೇಳ್ರಿ, ಬರ್ತೀವಿ, ಮಾಡ್ತೀವಿ. ನಾನು ಸರಿತಾ ನಮ್ಮಮ್ಮ ಎಲ್ಲಾರು ಬರ್ತೀವಿ.
ಸರಿ ಕಣಕ್ಕ, ಆಯ್ತು, ಹಂಗೆ ಮಾಡ್ರಿ. ಓಹೋ ರಾಮಣ್ಣ, ನಾನ್ ಅನ್ಕತಿದ್ದೆ ಹೇಳು ಬರ್ತೀರಾ ಇಷ್ಟಲ್ಲೇ ಇವತ್ತು ನಾಳೆ ಅಂತ. ನಾನ್ ಅಲ್ಲೋಗಿದ್ನಪ್ಪೋ ತೆಂಗಿನಕಾಯಿ ಅದು ಮಾತಾಡ್ಸ್ಕೊಂಬರಕ್ಕೆ. ಏನವನು 6 ರೂಪಾಯಿ ಹೇಳ್ತಾನೆ ಕಾಯಿ ಇರ್ಲಿನ.
ಇರ್ಲಿ ಬಿಡೋಣ, ಮಾರ್ಕೆಟಾಗೆಲ್ಲ 8 ರೂಪಾಯಿ 9 ರೂಪಾಯಿ ನಡೀತಾ ಐತೆ, 6 ರೂಪಾಯಿ ಅಲ್ಲ. ನಡೀಲಿ ಬಿಡ್ರಿ, ಇನ್ನೇನ್ ಮಾಡಕ್ಕಾಗ್ತದೆ. ನಾವ್ ಅದನ್ನ 5 ರೂಪಾಯಿ 4 ರೂಪಾಯಿ ಕೇಳಿ ಯಾಕೆ ಸುಮ್ನೆ ಇದಾಗೋದು? ಹಂಗೆ ಕೇಳಿದ್ರು ಮತ್ತೆ ಅವ್ನು ಕೆಟ್ಟಿರೋ ಪಟ್ಟಿರೋ ಹಾಕ್ಬಿಟ್ರೆ ಕಷ್ಟ. ಹ್ಞೂ ಹ್ಞೂ ನಾನ್ ಅದಕ್ಕೆ ಇರ್ಲಿ 6 ರೂಪಾಯಿ ಅಂತ ಹೇಳಿ ಬಂದಿದ್ದೀನಿ. ಗರಿ ಗಿರಿ ಅದಕ್ಕೆ ಏನ್ ಕಾಸು ಕೊಡ್ಬೋದು, ಏನ್ ಬೇಕಾಗಿಲ್ಲಪ್ಪ. ಎಲ್ಲ ಅವನೇ ಒಪ್ಕೊಂಡ್ಬಿಟ್ಟವನೆ. ಚಪ್ರ ಹಾಕೋ ದಿವ್ಸ ಗಾಡಿಯಾಗ ಎತ್ತಿನ ಗಾಡಿಯಾಗ ತಂದು ಹಾಕ್ತಾನೆ, ಅವ್ನ್ಗೆ ಅಷ್ಟೆಷ್ಟು ಕೊಟ್ರ ಆಯ್ತು. ಗಾಡಿಯಾಗ ತಂದು ಹಾಕಿರ್ತಾನಲ್ಲ, ಅದಕ್ಕೆ ಬಾಳೆಗೊನೆ ಅದು ಕಟ್ಬೇಕಲ್ಲ ಈ ಕಡೆಗೆ ಆ ಕಡೆಗೆ ಬಾಳೆಗೊನೆ, ಅದಕ್ಕೂ ಹೇಳ ಬಂದಿದ್ದೀನಿ. ಕಾಯಿ ಅಂತವು ಬಾಳೆಗೊನೆ ನೋಡು ಚಪ್ರಕ್ ಕಟ್ಬೇಕು ಅಂತ ಹೇಳ್ಬಿಟ್ಟು.
ಹಲೋ, ಹಾ ಹೇಳಪ್ಪ ಸಿದ್ದಣ್ಣ. ಹ್ಞೂ ಹ್ಞೂ ಹೊರಟಿದ್ದೀವಪ್ಪ, ನಾನು ಹೊರಟಿದ್ದೀನಿ. ಹ್ಞೂ ಅಲ್ಲಿ ಅಮ್ಮ ಮತ್ತೆ ಎಲ್ಲರೂ ಹೊರಟ್ರ ನೀವು? ಹಾ ಸರಿ ಸರಿ ಸರಿ. ಹ್ಞೂ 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 ನಿಂಗೇನು ರೆಡಿ ಆಗೋಳಂತೆ, ಎಲ್ಲ ನಾವು ಒಟ್ಟಿಗೆ ಬರ್ತೀವಿ, ನೀವು ಅಂಗಡಿ ತೆಗೀರಪ್ಪ. ಹ್ಞೂ ಸರಿ ಆಯ್ತು. ಸರಿತಾ ಸರಿತಾ ಅತ್ತೆ, ಸಿದ್ಧಾರ್ಥ ಅವರು ಫೋನ್ ಮಾಡಿದ್ರು, ಹೊರಟವ್ರಂತೆ ಅವರು, ಅಂಗಡಿ ತೆಗೆ ಅವ್ರು ಬರ್ತಾರಂತೆ, ನಾವು ಅಲ್ಲಿಗೆ ಹೋಗೋದು. ಹ್ಞೂ ನೀವು ಹೊರಟಿದ್ರೆ ಚೆನ್ನಾಗಿತ್ತತ್ತೆ. ಬೇಡ ಹೋಗಮ್ಮಯ್ಯ, ಯಾಕೆ ಸುಮ್ಮನೆ ಎಲ್ಲಾರನು ಗುಡ್ಡಾಕೊಂಡು. ನಾನೇನ್ ಬರಲ್ಲ, ನನ್ಗೇನ್ ಇವಾಗ ಸೀರೆ ತಗೊಂಡೇನಿದೆ ಬೇಕಾಗಿಲ್ಲ, ಇರವೇ ಮಸ್ತ್ ಉಟ್ಕೊಳಮ್ಮ. ನೀನೇನ್ ಕೊಡ್ಸ್ಕೊಳಕ್ ಹೋಗ್ಬೇಡ ಸರಿತಮ್ಮ, ನಾನ್ ಕೊಡಿಸ್ತೀನಿ ನಿಂಗೆ ನನಗೆ. ಅವಳು ಬರ್ತಾಳಲ್ಲ ನಿನ್ ಹೊರಗಿತ್ತಿ, ಅವಳಿಗೆ ಎಲ್ಲಾರು ಸೇರಿ ನಾವು ಒಂದ್ಸಲಿ ಅಂಗಡಿಗೆ ಹೋಗಿ ನಾಳೆನೆ ಹೋಗೋಣ, ಹೋಗಿ ಎಲ್ಲ ತಕೊಂಡ್ ಬರೋಣ, ಸರಿನಾ? ಸರಿ ಮತ್ತೆ ಆಯ್ತು. ವರ್ಲ್ಡ್ ಟೈಮ್ ಆಗ್ತದೆ ಮತ್ತೆ. ಈಗ ಹೊರಟೆ, ಅದಕ್ಕೆ ನಿಮ್ಗೆ ಹೇಳಂಗೆ ಹೋಗೋಣ ಅಂತ ಆಚೆ ಬಂದೆ. ಹಾ ಸರಿ ತಿಂದು ಅಕ್ಕ, ಏನ್ ತುಂಬಾ ಚೆನ್ನಾಗಿ ಜೋರಾಗಿ ರೆಡಿ ಆಗಿದ್ದೀಯಾ? ಹಾ ಬಾ ಸಬಿನಾ. ಸರಿತಾ ಅಲ್ಲಿ ಸೀರೆ ತೆಗಿಯಕ್ಕೆ ನಾವು ಹೋಗ್ತಾವ್ರಂತೆ, ಹೋಗ್ತಾವಳೆ, ಬಾ ಕೂಕ ಬಾ. ಹ್ಞೂ ಹ್ಞೂ ಹೋಗಿ ಬನ್ನಿ ಅಕ್ಕ, ಒಳ್ಳೇದು ಆಗ್ಲಿ ನಿಮ್ಗೆ, ಹೋಗಿ ಬನ್ನಿ. ಸರಿ ಸಬ್ನಮ್, ಹೋಗ್ ಬರ್ತೀನಿ. ಸಿದ್ದುಂದು ಅಣ್ಣಂದು ಮದ್ವೆ ತುಂಬಾನೇ ಹತ್ರ ಇದ್ದಂಗೆ ಐತೆ ಅಲ್ಲ ಕಮಲಕ್ಕ? ಇನ್ನ ಇವಾಗ ಬಟ್ಟೆದು ತೆಗಿಯಕ್ಕೆ ಹೋಗ್ತೀರಿ, ಯಾವಾಗ ಬ್ಲೌಸು ಹೊಲ್ಸ್ಕೊಳೋದು ನೀವು, ಮತ್ತೆ ಯಾವಾಗ ಎಲ್ಲ ಅದು ಸೀರೆಗಳ್ದು ಕುಚ್ಚುಗಳ್ದು ಹಾಕ್ಸ್ಕೊಳೋದು? ಟೈಮೇ ಇಲ್ಲ ನಿಮ್ಗೆ. ಏನ್ ಮಾಡೋದು ಸರಿನಾ, ಎಲ್ಲ ಹಂಗಂಗ ಹಂಗಂಗೆ ಎಲ್ಲ ಡೇಟ್ ಎಲ್ಲ ಫಿಕ್ಸ್ ಆಗೋಯ್ತು. ಮತ್ತೆ ದೂರ ಡೇಟ್ ನೋಡಿದ್ರೆ ಜಾಸ್ತಿ ದೂರ ಆಗೋಗ್ತದೆ ಅಂದ್ಬಿಟ್ಟು ಈ ತಿಂಗಳಾಗೆ ಮುಗಿಸ್ಬಿಡೋಣ ಅಂತ ಎಲ್ಲ ಲೆಕ್ಕಾಚಾರ ಮಾಡ್ಕೊಂಡ್ ಮಾಡ್ತಾ ಇದೀವಪ್ಪ. ನೀನು ಬರ್ಬೇಕು ಮದ್ವೆಗೆ. ಖಂಡಿತವಾಗ್ಲು. ಹ್ಞೂ ನಾವು ಬರ್ತೀವಿ. ಹಾ ಪತ್ರಿಕೆ ಎಲ್ಲ ಕೊಡ್ತಾ ಇದ್ದಾರಾ? ಹ್ಞೂ ಹ್ಞೂ ನಮ್ಮ ಯಜಮಾನಪ್ಪ ಮತ್ತೆ ನಮ್ ಬೀಗರು ಪತ್ರಿಕೆ ತಗೊಂಡ್ ಬರ್ತಾರೆ. ಹಾ ಎಲ್ಲಾರ್ ಮನೆಗೂ ಕೊಡ್ತಾರೆ, ಬರ್ಬೇಕು ನೀವು. ಇಲ್ಲೇ ದೊಡ್ಡಬಳ್ಳಾಪುರದಾಗೆ ಮದ್ವೆ, ದೂರ ಏನಿಲ್ಲ. ನಾವು ಅನ್ಕೊಂಡ್ರೆ 2 ನಿಮಿಷಕ್ಕೆಲ್ಲ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೋದು.
ಆಯ್ತು ಹೇಳಿ ಕಮಲೊಂದು ಅಕ್ಕ, ನೀವು ಕರೆದ ಮೇಲೆ ಬರ್ದೇ ಇರ್ತೀವ ನಾವು, ಬಂದೇ ಬರ್ತೀವಿ. ನಂದು ನಮ್ದು ಗಂಡ ಮತ್ತೆ ನಮ್ದು ಮಕ್ಕಳು ಎಲ್ಲಾರು ಬರ್ತೀವಿ. ಏನಾದ್ರೂ ಕೆಲ್ಸ ಇದ್ರೆ ನಮ್ಗೂ ಹೇಳಿ, ಬಂದು ಮಾಡಿ ಕೊಡ್ತೀವಿ. ಕಮಲೊಂದು ಅಕ್ಕ, ಬೇಜಾರ್ಗೂ ಮಾಡ್ಕೋಬೇಡಿ ನೀವು. ಹ್ಞೂ ಸಾಕು ಬಿಡು ಸರ್, ನಮ್ ಇಷ್ಟ ಮಾತ್ರ ಹೇಳ್ದಲ್ಲ ಬರ್ತೀವಿ ಮಾಡ್ತೀವಿ ಅಂತ, ಅಷ್ಟೇ ಸಾಕು ಬಿಡು. ನಾವು ಎಲ್ಲ ಹೋಗ್ತಾ ಇದೀವಿ ಸರಿತಾ ಅವ್ರ ಚಿಕ್ಕಮ್ಮನ ಮನೆಗೆ. ನಾಳೆ ನಾವು ಹೊರಟಿದೀವಿ, ಎಲ್ಲ ಎಲ್ಲ ಅಲ್ಲೇ ಹೋಗಿ ಎಲ್ಲ ಮುಗಿಸ್ಕೊಂಡು ನಾವ್ ಒಂದೇ ಸಲ ಮದ್ವೆ ಮುಗಿಸ್ಕೊಂಡು ಬರೋದು. ಅಲ್ಲಿ ತನಕ ನಿನ್ಗೂ ಒಂದ್ ಕೆಲ್ಸ ಇಕ್ ಹೋಗ್ತೀನಿ ನೋಡು. ಹೇಳಿ ಕಮಲಂದು ಅಕ್ಕ, ನೀವು ಏನು ಹೇಳಿದ್ರು ನಾವ್ ಮಾಡ್ತೀವಿ, ಏನು ಮಾಡ್ಬೇಕು ಹೇಳಿ. ಅವ್ರು ಬೋರ್ಲಿಂಗಣ್ಣಂಗೆ ಹೇಳೋಗಿದೀವಿ, ಹಸು ಕರುಗಳಿಗೆ ಹುಲ್ ಕೊಯ್ದಾಕಪ್ಪ ಅಂತ. ಹಂಗ ಅವಾಗ ಅವಾಗ ಬಂದು ನೋಡ್ಕೊಂಡ್ ಹೋಗ್ತಾ ಇರಮ್ಮಯ್ಯ. ಏನಿಲ್ಲ, ಆಗ್ತಾನೆ ನೋಡ್ಕೊಂತಾನೆ ಚೆನ್ನಾಗಿ. ಎಲ್ಲಾನ ಬಿಡಿ ಗಿಡಿ ಸೇದಕ್ಕೆ ಅಂತ ಹೊರಟೋಗ್ಬಿಟ್ರೆ ಆಯ್ತಾ, ಬರೋದೇ ಇಲ್ಲ, ಮರ್ತೋಗ್ಬಿಡ್ತಾನವಯ್ಯ. 2 ಗಂಟೆ 3 ಗಂಟೆ ಆದ್ರೂ ಬರಕಿಲ್ಲ. ನೀನ್ ಹಂಗೆ ಬಂದು ನೋಡ್ಕೊಂಡು ಹೋಗು, ಹಸ ಒಳಗವ ಆಚೆವ ಹಂಗ ನೋಡ್ಕೊಂಡು ಹೋಗಮ್ಮಯ್ಯ. ಆಯ್ತು ಹೇಳಿ ಅಕ್ಕ. ಕಮಲಂದು ಅಕ್ಕ, ನೀವ್ ಯಾಕೆ ಬೇಜಾರ್ ಮಾಡ್ಕೋತೀರಿ? ನಾನು ನೋಡ್ತೀನಿ, ಎಲ್ಲ ಮಾಡ್ತೀನಿ. ನಮ್ದು ಗಂಡಂದಕ್ಕೂ ಹೇಳ್ತೀನಿ. ಆಗ ಆಗ ಕಮಲಂದು ಅಕ್ಕಂದು ಮನೆ ಹತ್ರಗೆ ಹೋಗಿ ಅದು ಹಸುದು ಕರುದು ಎಲ್ಲ ನೋಡ್ಕೊಂಡು ಬಾ ಅಂತ. ಸರಿ ನಮ್ಮಯ್ಯ, ಆಯ್ತು. ಹೆಂಗ ನೀನು ಸಿಕ್ಕದೆ ನಿಂಗೂ ಹೇಳ್ದಂಗ ಆಯ್ತು. ಅವರು ಕೆಂಪಕ್ಕ ಮಂಜಕ್ಕ ಅವರೆಲ್ಲ ಬರೋದಿಲ್ವೇ? ಹ್ಞೂ ಬರ್ತಾರಮ್ಮಯ್ಯ, ಎಲ್ಲಾರ್ಗು ಹೇಳಿದೀವಿ. ಇನ್ನ ಪತ್ರಿಕೆ ಕೊಡೋದ್ ಬಾಕಿ ಐತೆ ಹೇಳು, ಕೊಡ್ತೀವಿ, ಎಲ್ಲಾರ್ಗು ಕೊಡ್ತೀವಿ, ಎಲ್ಲಾರು ಬರ್ತಾರೆ.
ಅಪ್ಪಯ್ಯ ಸಿದ್ಧಾರ್ಥ ಫೋನ್ ಮಾಡಿ ಹೇಳ್ದೇನಪ್ಪಯ್ಯ ಅವ್ರಿಗೆಲ್ಲ? ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ಹೇಳಿದ್ಯಾ ಅಲ್ವಾ?
ಹೇಳಿದ್ದೀನಮ್ಮ, ಕರೆಕ್ಟ್ ಅಡ್ರೆಸ್ ಎಲ್ಲ ಹೇಳಿದೀನಿ. ಇಲ್ಲೇ ದೊಡ್ಡಬಳ್ಳಾಪುರದಾಗೆ ಇಂಥ ಜಾಗ ಅಂತ ಹೇಳಿದೀನಿ. ಬರ್ತಾರಿರೋ ಒಂದ್ 5-10 ನಿಮಿಷ ಅಷ್ಟೇ. ಏನಲ್ಲ ಆಟ ಹಾಕಿದ್ರೆ ಇಲ್ಲಿ ಇಳ್ಕೊತಾರೆ.
ಟೈಮ್ ಸರಿಯಾಗಿ ಬರೋದಲ್ವೇನಪ್ಪಯ್ಯ? ನೀನ್ ಸರಿಯಾಗಿ ಹೇಳ್ದೆ ಇಲ್ವಾ? ನಾವೆಲ್ಲ ಬಂದ್ಬಿಟ್ಟಿದ್ವಿ ಅಂತ ಹೇಳ್ಬೇಕಾಗಿತ್ತು ನೀನು.
ಹೇಳಿದ್ದೀನತ್ತೆ, ನಾವೆಲ್ಲ ಇಲ್ಲೇ ಶೋರೂಮ್ ಮುಂದೆನೆ ಕಾಯ್ತಾ ಇರ್ತೀವಿ ಅಂತ ಹೇಳಿದೀನಿ. ಹ್ಞೂ ಬರ್ತಾರೆ ಬರ್ತಾರೆ ಹೇಳ್ರಿ. ಅಷ್ಟೊತ್ತು ನಾವು ಒಳಗಡೆ ಹೋಗಿ ನೋಡ್ತಾರ ನಡೀರಿ.
ಇದೇ ಅಂಗಡಿ ಅಲ್ವಾ ನಿಂಗೆ? ಸಿದ್ಧಾರ್ಥ ಹೇಳಿದ್ದು.
ಹೂನಕ್ಕ, ಇದೆ ಇದೆ ಅಂಗಡಿ.
ಇದೇನಮ್ಮ ಇದು, ಇಷ್ಟು ದೊಡ್ಡ ಅಂಗಡಿಗೆ ಕರೆದವ್ರೆ? ಇಲ್ಲೆಲ್ಲ ರೇಟು ಜಾಸ್ತಿನೇ ಇರ್ತವೆ ಅನ್ಸ್ತದಮ್ಮ ನನಗೇನು.
ಹೂನಕ್ಕ, ಇಲ್ಲೆಲ್ಲ ರೇಟ್ ಜಾಸ್ತಿನೇ ಇರುತ್ತೆ. ನೋಡೋಣ ನಡೀರಿ, ನಾವು ನಮ್ಗೆ ಎಂತ ರೇಟ್ ಬೇಕು ಅಂತ ರೇಟಲ್ಲೇ ತಗೋಣ. ನಾವೇನ್ ಜಾಸ್ತಿ ರೇಟ್ ತಗೊಳೋದ್ ಬೇಡ. ಅಮ್ಮ ಹೇಳೈತಲ್ವಾ ಇಷ್ಟರಲ್ಲೇ ತಗೊಳ್ರಿ ಅಂತ. ಅವರು ನಮ್ಗೆ ಎರಡೇ ಸೀರೆ ತಾನೇ ಕೊಡ್ಸ್ಬೇಕಾಗಿರೋದು. ನೋಡೋಣ ನಡಿಯಕ್ಕ.
ಹ್ಞೂ ಎರಡೇ ಸೀರೆ ಕೊಡಿಸ್ಬೇಕಾಗಿರೋದು. ಎರಡು ಸೀರೆ ನೋಡಿ ನಿಂಗೆ ಎಂತದ್ ಬೇಕು ಅಂತದ್ ಆರಿಸ್ಕ, ಇನ್ನು ಉಳ್ದಿದ್ದಕ್ಕೆಲ್ಲ ನಾವೆಲ್ಲರೂ ಒಂದ್ಸಲಿ ಬರೋಣ.
ಹೇಳಿ ಮೇಡಮ್, ಏನ್ ಬೇಕು? ಫ್ಯಾನ್ಸಿ ಸೀರೆ, ರೇಷ್ಮೆ ಸೀರೆ, ಇಲ್ಲ ಏನಾದ್ರು ಡೈಲಿ ಯೂಸ್, ಇಲ್ಲ ಅಂತಂದ್ರೆ ನೀವೇನಾದ್ರೂ ಡೈಲಿ ವೇರ್ ಮಾಡೋದು ಜಾಬ್ ಹೋಗ್ತಿದ್ದೀರಾ ಅಂದ್ರೆ ಅದಕ್ಕೂ ಬೇಕಾಗಿದ್ರೆ ನಮ್ಮ ಹತ್ರ ಸೀರೆಗಳಿದ್ದಾವೆ. ಮತ್ತೆ ಪೀಸ್, ಬ್ಲೌಸ್ ಪೀಸ್ ಏನಾದ್ರು ಬೇಕಾದ್ರೂ ಸಿಗ್ತವೆ. ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತೀವಿ. ಏನ್ ಬೇಕು ಹೇಳಿ ಮೇಡಮ್.
ಮದ್ವೆ ಸೀರೆ ತೆಗಿಯೋದಕ್ಕೆ ಬಂದಿರೋದು. ಇಲ್ಲಿ ನಮ್ಮವರು ಮೊದ್ಲೇ ಬಂದಿರ್ತೀವಂತ ಇದೇ ಶಾಪ್ ಅಡ್ರೆಸ್ ಹೇಳಿದ್ರು, ಅದಕ್ಕೆ ನೋಡ್ತಾ ಇದೀವಿ ಸರ್.
ಓ, ಸಿದ್ಧಾರ್ಥ ಅವರಾ? ಬಂದಿದ್ದಾರೆ ಮೇಡಮ್, ಬಂದಿದ್ದಾರೆ. ಇಲ್ಲಿ ಒಳಗಡೆ ಸೀರೆ ನೋಡ್ತಾ ಇದ್ದಾರೆ. ಕರಿತೀನಿ ರೀ. ಇಲ್ಲೇ ಎಲ್ಲಾರು ಸೀರೆ ನೋಡ್ಬೇಕಾಗಿರೋದು. ಅವ್ರೊಂದ್ 5 ನಿಮಿಷ ಆಗುತ್ತೆ ಅಂತ ಹೇಳಿದಕ್ಕೆ ಅಲ್ಲಿ ಕೂರ್ಸಿದೀನಿ, ಕರಿತೀನಿ. ಸರ್, ಸಿದ್ಧಾರ್ಥ್ ಸರ್, ಅವರು ಮೇಡಮ್ ಅವ್ರು ಬಂದಿದ್ದಾರೆ, ಬನ್ನಿ ಸರ್. ಎಲ್ಲ ಎಂತದ್ ಬೇಕು ಅಂತ ಸೀರೆ ಎಲ್ಲ ತೆಗೆದು ತೋರಿಸ್ತೀನಿ. ಬನ್ನಿ ಸರಿತಕ್ಕ. ಎಷ್ಟೊತ್ತಾಯ್ತು ಬಂದು? ನಾವಿಲ್ಲಿ ಒಳಗಡೆ ಕೂತಿದ್ವಿ.
ಇರ್ಲಿ ಇರ್ಲಿ ಸಿದ್ಧಾರ್ಥ್, ನಾವ್ ಇವಾಗ ಜಸ್ಟ್ ಬಂದ್ವಿ.
ಬರ್ರಮ್ಮಯ್ಯ, ಈ ಕಡೆ ಈ ಕಡೆ ಕೂತ್ಕೊಳ್ರಿ. ಎಂತದ್ ಬೇಕು ಅಂತದ್ದು ನೀವೇ ನೋಡ್ಬೇಕಾಗಿರೋದು. ನಮ್ದೆಲ್ಲ ಬಟ್ಟೆ ಸೆಲೆಕ್ಷನ್ ಆಗೋಗೈತೆ. ನೀವು ಹುಡುಗಿಗೆ ಮಾತ್ರ ಕೊಡ್ಸ್ಬೇಕು ಇವಾಗ. ಬರ್ರಿ, ಈ ಕಡೆ ಬಂದು ಕೂತ್ಕೊಂಡು ಎಂತದ್ ಬೇಕು ಅಂತ ತಗೋಬರ್ರಿ.
ನಿಸರ್ಗ, ನಿಂಗೆ ಎಂತದ್ ಬೇಕು ಅಂತ ಸೀರೆ ತಗೋ. ನಿನ್ ರೇಟ್ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ನಿನ್ಗೆ ಇಷ್ಟ ಆದ್ರೆ ಅದನ್ನೇ ತಗೋ, ಆಯ್ತಾ?
ಹೌದಮ್ಮ ಸೊಸೆ, ನಿಂಗೆ ಎಂತದ್ ಬೇಕು ಅಂತ ತಗೋ. ಏನೋ ಬಂದಿದೀವಿ, ಯಾವ್ದೋ ಒಂದ್ ತಗೊಂಡೋಗೋಣ ಅಂತೆಲ್ಲ ಅನ್ಕೋಬೇಡಮ್ಮ ನೀನು. ಅಯ್ಯೋ ವಿಮಲಾ, ತಗೋತಾರೆ ಹೇಳು, ನೀನೇನ್ ಅದನ್ನ ಒತ್ತಿ ಒತ್ತಿ ಹೇಳ್ತೀಯ? ಅವ್ರಿಗೂ ಗೊತ್ತು ಎಂತ ತಗೋಬೇಕು ಅಂತ, ತಗೋತಾರೆ ಹೇಳು.
ಸರಿತಮ್ಮ, ನೀನು ಒಂದೆರಡು ಸೀರೆ ತಗೊಳಮ್ಮ. ನಿನ್ಗೆ ಏನಾನ ಇಷ್ಟ ಆದ್ರೆ, ಎಲ್ಲ ಸರಿತಕ್ಕ, ನೀನು ತಗೊಂಡ್ಲೇಬೇಕು ಒಂದೆರಡು ಸೀರೆ.
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನಾನು, ನಮ್ಮಮ್ಮ, ಅಂದ್ರೆ ನಮ್ ಚಿಕ್ಕಮ್ಮ, ನಮ್ಮ ಅತ್ತೆ ಎಲ್ಲಾರು ಡಿಸೈಡ್ ಮಾಡಿದೀವಿ, ನಾವು ಬೇರೆ ಕಡೆ ಸೀರೆ ತಗೋತೀವಿ, ನೀವು ಬರೀ ನಮ್ ನಿಂಗೆ ಕೊಡ್ಸಿದ್ರೆ ಸಾಕು. ಅದೇ ಶಾಸ್ತ್ರದ ಪ್ರಕಾರ ಎರಡು ಸೀರೆ ಕೊಡಿಸ್ಬೇಕು ಅಂದಿದ್ದಕ್ಕೆ ಬಂದಿದೀವಿ ಅಷ್ಟೇ.
ಅಷ್ಟೇ ಅಷ್ಟೇ ಹೇಳು. ಶಾಸ್ತ್ರದ ಪ್ರಕಾರ ಎರಡು ಸೀರೆ ತಗೋಬೇಕು, ತಗೊಳ್ಬೇಕು ಅಷ್ಟೇ. ಎಲ್ಲಾನು ಗಂಡಿನ ಕಡೆಯವ್ರೆ ಏನು ಕೊಡ್ಸೋ ಸಂಪ್ರದಾಯ ಎಲ್ಲೂ ಇಲ್ಲ ಹೇಳಮ್ಮ.
ಸುಮ್ನಿರು ರಾಜಿ. ಅವ್ರು ಬಂದವ್ರೆ, ಅವ್ರಿಗೆ ಏನ್ ಬೇಕೋ ತಗೊಂತಾರೆ, ನಿನ್ ಯಾಕೆ ಮಧ್ಯದಲ್ಲಿ ಬಾಯ್ ಹಾಕ್ತಿ?
ಅದ್ಗೆ ಎಂತ ಬೇಕು ಅಂತ ವಾಸ್ಕೊಳ್ಳೋದ್ಗೆ ನೀನು. ಅರ್ಶನಕ್ಕೆ, ಧಾರೆಗೆ, ಮತ್ತೆ ಅಲ್ಲಿ ರಿಸೆಪ್ಷನ್ಗೆ ಎಲ್ಲದಕ್ಕೂ ಒಂದೊಂದ್ ಸೀರೆ ನೀನು ಎತ್ಕೊಳ್ಳೋದ್ಕೆ. ಇವ್ರದೆಲ್ಲ ಆಗ್ಲಿ, ಆಮೇಲೆ ನಾವು ತಗೊಳೋಣ ಹೇಳು ವಿಮಲಾ.
ಕೊಡಿ ಸರ್, ಚೆನ್ನಾಗಿರೋವೆ ಕೊಡಿ. ನೋಡಿ ಮೇಡಮ್, ಇದು ವೈಟ್ ಸೀರೆ. ಧಾರೆ ಮುಹೂರ್ತಕ್ಕೆಲ್ಲ ವೈಟ್ ಸೀರೆನೆ ನೋಡ್ತಾರೆ. ನೋಡ್ರಿ ಇದು ಹೆಂಗೈತೆ ಅಂತ. ಇಲ್ಲಿ ಕೊಡಿ, ಈ ಕಡೆ ಕೊಡಿ.
ಚೆನ್ನಾಗೈತೆ ಕಣೆ ನಿಂಗೆ. ಇದೊಂಥರ ಚೆನ್ನಾಗೈತೆ ಬಾರ್ಡ್ರು, ಹಸಿರು ಕಲರ್ ಬಾರ್ಡ್ರು ಚೆನ್ನಾಗೈತೆ ನೋಡು ನೀನು.
ಚೆನ್ನಾಗೈತೆ ಕಣಕ್ಕ, ಇದು ಚೆನ್ನಾಗೈತೆ.
ಕೊಡಿ, ಬೇರೆ ಕಲರು ಅದ್ರಲ್ಲೆಲ್ಲ ಕೊಡಿ ನೋಡೋಣ. ನೋಡಿ ಸರ್, ಇದು ಇವಾಗ ಬಂದಿರೋದು ಹೊಸ ಲೇಟೆಸ್ಟ್ ಕಲರ್ ಕಾಂಬಿನೇಷನ್ ನೋಡಿ.
ತುಂಬಾ ಚೆನ್ನಾಗಿದೆ ಕಣೆ ನಿಂಗೆ. ಇದು ಕಲರ್ ಒಂಥರ ಹೊಸದಾಗಿ ಐತಿ ಕಾಂಬಿನೇಷನ್ ನೋಡು. ಕೆಳಗಡೆ ಬ್ಲೂ ಮತ್ತೆ ಮೇಲ್ಗಡೆ ಹಸಿರು ಕಲರ್ ಚೆನ್ನಾಗೈತಿ.
ನೋಡಿ ಮೇಡಮ್, ಇದು ಪಿಂಕ್ ಬಾರ್ಡರ್ ಬರುತ್ತೆ ನಿಮ್ಗೆ, ಹೆವಿ ಲುಕ್ ಕೊಡುತ್ತೆ. ಮತ್ತೆ ಇದು ರಿಸೆಪ್ಷನ್ ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಒಪ್ಪುತ್ತೆ. ಇದು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಇದು. ನೋಡು ನಿಂಗೆ ಇದು ಹೆಂಗೈತೆ ಅಂತ, ನಿನಗಾದ್ರೆ ಚೆನ್ನಾಗಿ ಕಾಣಿಸ್ತದೆ.
ಅಕ್ಕ, ತುಂಬಾ ಚೆನ್ನಾಗಿದೆ ಕಣೆ ಅಕ್ಕ, ಇದು ಎಷ್ಟ್ ಚೆನ್ನಾಗಿದೆ.
ತಗೊಳ್ಳಿ ಮೇಡಮ್, ಇನ್ನು ತುಂಬಾ ಕಲೆಕ್ಷನ್ಸ್ ಇದಾವೆ, ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ಇಷ್ಟ ಆದ್ರೆ ತಗೋಬಹುದು. ನೋಡಿ, ಇದು ಫುಲ್ ಜರಿ ವರ್ಕ್ ಬರುತ್ತೆ.
ನೋಡಮ್ಮಯ್ಯ, ಯಾವ್ದು ಬೇಕೋ ತಗೊಳ್ರಿ. ನೋಡ್ರಿ, ಎಷ್ಟ್ ಚೆನ್ನಾಗವೆ ಎಲ್ಲ ಸೀರೆಗಳು ಚಂದಾಗವೆ. ಸುಮ್ಮನೆ ತೆಗಿಸ್ಬೇಡ್ರಮ್ಮಯ್ಯ. ಯಾವ ಎರಡು ನೋಡಿ ತಗೊಳ್ರಿ.
ನೋಡು ನಿಂಗೆ, ಇದ್ ನೋಡು, ಬರೀ ಜರಿ ವರ್ಕೆ ಚೆನ್ನಾಗಿರುತ್ತಲ್ಲ, ಮದ್ವೆ ಧಾರೆ ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ.
ಇದು ನೋಡಿ ಮೇಡಮ್, ಇದು ಮರೂನು ವಿತ್ ಜರಿ ಬರುತ್ತೆ, ಗೋಲ್ಡ್ ಬಾರ್ಡರ್ ಬರ್ತೈತೆ. ನೋಡ್ರಿ ಹೆಂಗೈತೆ ಇದು ಲೇಟೆಸ್ಟ್ ಡಿಸೈನ್.
ಏನ್ ಚಂದಾಗದ್ ನೋಡಿ ಸೀರೆ. ಕಮಲ, ವಿಮಲಾ ನೋಡು, ಇದು ಹೆಂಗೈತೆ, ಸಖತ್ತಾಗೈತೆ ಅಲ್ವಾ?
ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡು ನಿಂಗೆ, ಇದು ಸಖತ್ತಾಗಿರುತ್ತೆ ನಿಂಗೆ.
ಚೆನ್ನಾಗಿದೆ. ನೋಡು ನಿಂಗೆ ಇಷ್ಟ ಆದ್ರೆ ತಗೊಳ್ಳೋಣ.
ಇದು ಇರ್ಲಿ ಅಕ್ಕ. ಈ ಪಿಂಕ್ ಬಾರ್ಡರ್ದೊಂದು ಮತ್ತೆ ಈ ಮರೂನ್ದೊಂದು ಇವೆರಡು ತಗೋತೀನಿ. ಅಮ್ಮ, ಇನ್ನೊಂದ್ ಎರಡು ಸೀರೆ ತಗೊಳ್ರಮ್ಮಯ್ಯ.
ಇಲ್ಲ ಅತ್ತೆ, ಸಾಕು. ಎರಡು ತಗೋತೀವಿ. ನೋಡ್ರಿ, ಅದು ಮೆರೂನ್ ಕಲರ್ದೊಂದು, ಇದು ರಾಣಿ ಕಲರ್ದೊಂದು ಬಾರ್ಡರ್ ಐತಲ್ಲ, ಇದೊಂದು ತಗೋತೀವಿ, ಸಾಕು.
ಯಾಕೆ ನಿಸರ್ಗ, ಇನ್ನ ಒಂದೆರಡು ತಗೋ. ನಿಂಗೆ ಡೈಲಿ ಯೂಸ್ಗೆ ಏನ್ ಬೇಕು, ಯಾವ್ದಾವ್ದು ಬೇಕು ಅದೆಲ್ಲ ತಗೋ. ಯಾಕೆ?
ಇಲ್ಲ ಸಿದ್ಧಾರ್ಥ ಅವ್ರೆ, ನಂಗೆ ಸಾಕು, ಎರಡೇ ಸಾಕು. ತಗೋತೀನಿ ಹೇಳ್ರಿ ಯಾವಾಗ್ಲಾದ್ರೂ. ನಂಗೆ ಇವಾಗ ಎರಡೇ ಸಾಕು ನಂಗೆ. ಸಾಕು ಸಾಕು ಅಂತಾರಲ್ಲ, ಯಾಕೆ ಸುಮ್ಮನೆ ಬಲವಂತ ಮಾಡ್ತೀವಿ? ಬಿಡಪ್ಪ ಸಿದ್ದಣ್ಣ.
ಸರಿ ಸರ್, ಆಯ್ತು. ಇವೆರಡು ಪ್ಯಾಕ್ ಮಾಡ್ರಿ. ಇವೆರಡು ಜೊತೆಗೆ ನಾನು ಒಳಗಡೆ ಸೆಲೆಕ್ಟ್ ಮಾಡಿದ್ನಲ್ಲ, ಅದು ಪ್ಯಾಕ್ ಮಾಡಿ ಕೊಟ್ಬಿಡಿ, ಬಿಲ್ ಹಾಕೊಡಿ. ತಗೊಳ್ಳಿ ಸರ್, ಮತ್ತೆ ನಮ್ಮ ಅಂಗಡಿಗೆ ಮತ್ತೆ ಭೇಟಿ ಕೊಡಿ. ಇನ್ನೂ ಏನಾದ್ರು ಬೇಕಾದ್ರೆ ನಾವು ಕೊಡ್ತೀವಿ. ಯಾವುದೇ ರೀತಿ ಫ್ಯಾಬ್ರಿಕ್ ಬೇಕಾದ್ರೂ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ ಸರ್. ಸರಿ ಸರಿ, ಆಯ್ತು. ನೋಡಿ ಸರ್, ಇದು ನೀವು ಒಳಗಡೆ ಸೆಲೆಕ್ಟ್ ಮಾಡಿರೋದು. ಈ ಬ್ಯಾಗು ತಗೊಳ್ಳಿ, ಬಿಲ್ಲು ಅಲ್ಲಿ ಕೌಂಟರ್ ಅಲ್ಲಿ ಕೊಡ್ತಾರೆ, ತಗೊಳ್ಳಿ, ಪೇ ಮಾಡಿ. Okay okay.
ನಮ್ ಕಾವಿನ ಇನ್ನೂ ಒಂದೆರಡು ಜೊತೆ ತಗೊಂಡ್ಲಾ? ಆಗ್ಲೇ ಮೂರ್ ಜೊತೆ ಬಟ್ಟೆ ತಗೊಂಡಿದ್ದೀನಿ, ಇನ್ನೂ ಒಂದೆರಡು ಜೊತೆ ತಗೊಂಡ್ಬಿಡ್ಲಾ?
ಏನೇ ಅದು ಒಳಗೊಳಗೆ ಮಾತಾಡ್ಕೊತಾ ಇದೀಯಾ ರಾಜಿ?
ಅಲ್ಲ, ನಮ್ ಕಾವಿನ್ಗೂ ಇನ್ನೊಂದೆರಡು ಜೊತೆ ಬಟ್ಟೆ ತಗೊಂಡ್ವೇನ್ರಿ?
ಅಯ್ಯ ಅಯ್ಯ, ಎಷ್ಟು ಅಂತ ಗುಡ್ಡಾಕೋತೀಯ ಬಟ್ಟೆಗಳು. ನಡಿ, ಇರೋವೆಲ್ಲ ಇಕ್ಕ ನಡಿ. ಆ ಹುಡ್ಗಿಗೆ ಇನ್ನೆಷ್ಟು ಹಾಕ್ತಿ? ಅವಾಗ್ಲೇ ಎರಡು ಮೂರ್ ಜೊತೆ ತಕೊಂಡಿದೀಯಾ, ಮತ್ತೆ ವಿಮಲಮ್ಮನೋ ಒಂದಷ್ಟು ಕೊಡ್ಸವಳೆ, ಇನ್ನ ಏನ್ ಹಾಕ್ತೀಯ, ನಡಿ.
ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಸರಿತಾ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಿಮಗೆ ನಮ್ಮ ಎಲ್ಲಾ ವಿಡಿಯೋಸ್ ಬಂದು ತಲುಪುತ್ತೆ. ಮತ್ತೆ ನಿಮ್ಗೆ ಏನಾದರೂ ಅನಿಸಿದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಯಾರಿಗಾದ್ರೂ ವಿಶ್ ಮಾಡ್ಬೇಕಂದ್ರೆ ಹೇಳಿ, ನಾವು ವಿಶ್ ಮಾಡ್ತೀನಿ. ನಮ್ಮ ಕಥೆಯಲ್ಲೇ ವಿಶ್ ಮಾಡ್ತೀನಿ ನಿಮಗೆ. ಸಿದ್ದಣ್ಣ ಮತ್ತೆ ನಮ್ಮ ನಿಂಗಿ ಮದುವೆ ಚೆನ್ನಾಗಾಗ್ಲಿ ಅಂತ ಆಶೀರ್ವಾದ ಮಾಡಿ. ಧನ್ಯವಾದಗಳು.